ಎಷ್ಟೊಂದು ಕಷ್ಟಪಟ್ಟು ಓದ್ತೀನಿ, ಓದಿದ್ದೇನು ನೆನಪಾಗ್ತಾ ಇಲ್ಲ. ಬೆಳಗ್ಗೆ ಓದ್ತೀನಿ, ಸಂಜೆ ಮರ್ತು ಹೋಗ್ತಾ ಇದ್ದೇನೆ. ಅದೇ ರೀತಿಯಾಗಿ ಓದಿದ್ದನ್ನು ನೆನ್ಪಿಟ್ಕೊಳ್ಳೋದು ಹೇಗೆ? ಈಗ ಓದಿದ ತಕ್ಷಣ ನಾನು ಮತ್ತೆ ನಾನು ಬರೀಲಿಕ್ಕೆ ಹೋದರೆ ನನಗೆ ಬ ಅದು ಎಕ್ಸಾಮಲ್ಲಿ ನನಗೆ ಯೂಸ್ ಆಗ್ತಾ ಇಲ್ಲ. ಈಗ ಓದಿರ್ತೀನಿ, ಮತ್ತೆ ಎಕ್ಸಾಮ್ಗೆ ಹೋದ ತಕ್ಷಣ ಅದೆಲ್ಲ ನೆನಪು ಹಾರುತ್ತೆ. ಏನು ಮಾಡಬೇಕು, ಓದಿದ್ದನ್ನು ಯಾವ ರೀತಿ ಸರಿಯಾಗಿ ನೆನಪಿಟ್ಕೋಬೇಕು, ಅದೇ ರೀತಿ ನಮ್ಮ ನೆನಪಿನ ಶಕ್ತಿಯನ್ನು ಯಾವ ರೀತಿ ಹೆಚ್ಚಿಗೆ ಮಾಡ್ಕೊಳ್ಬೇಕು, ವೃದ್ಧಿಸಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ನಾನು Rahul Bidnal, ನೀವು ನೋಡ್ತಾ ಇದ್ದೀರಾ Rahul Bidnal education YouTube channel. ವಿಡಿಯೋನ ಕೊನೆ ತನಕ ನೋಡಿ, ತುಂಬ ಯೂಸ್ಫುಲ್ ಆಗುವಂಥ ಟಿಪ್ಸನ್ನು ಹೇಳ್ತಾ ಇದ್ದೇನೆ. ಏನು ಮಾಡಿದರೆ ನೆನಪಿನ ಶಕ್ತಿ ಹೆಚ್ಚಿಗೆ ಆಗುತ್ತೆ, ಅದೇ ರೀತಿಯಾಗಿ ಯಾವ ರೀತಿ ಓದಿದರೆ ನೈಂಟಿ ಫೈವ್ ಅಬೋವ್ ನೀವು ಸ್ಕೋರ್ ಮಾಡ್ತೀರಾ ಸೆಕೆಂಡ್ ಪಿ ಯು ಸಿ ಎಕ್ಸಾಮಲ್ಲಿ. ಹಾಗಿದ್ರೆ ನಡೀರಿ, ವಿಡಿಯೋನ ಶುರು ಮಾಡೋಣ. ಈಗ ಮೊದಲನೇದಾಗಿ ಸೀದಾ topic main to the point ಬರ್ತಾ ಇದ್ದೇನೆ. ಯಾವಾಗ ಓದಿದರೆ ಉತ್ತಮ ನೋಡಿ. ಓದೋದು ಅಂತಂದರೆ ಅದೊಂದು ಆರ್ಟ್ ಇದ್ದ ಹಾಗೆ, ಕಲೆ ಇದ್ದ ಹಾಗೆ. ಓದೋದನ್ನು ಏನು ಮಾಡಬೇಕಪ್ಪ ಅಂತಂದರೆ ಬೆಳಗ್ಗೆ ನಾಲ್ಕರಿಂದ ಐದು ಗಂಟೆ ಏನಾದರೂ ನೀವು ಎದ್ದು ಓದ್ತೀರಾ ಅಂತಂದರೆ ಅದು ತುಂಬ ವರ್ಷ ಪೂರ್ತಿ ನೆನಪಿರುವಂತಹ ಸಾಧ್ಯತೆ ಇರುತ್ತೆ. ಈ ಒಂದು ಪಾಯಿಂಟನ್ನು ನೆನಪಿಟ್ಕೊಳ್ಳಿ, ಬೆಳಗ್ಗೆ ಎದ್ದು ಓದೋದು ಉತ್ತಮ. ಇದೊಂದಾಯಿತು. ನೀವೇನಾದರೂ ಯೋಗ ಧ್ಯಾನ ಪ್ರಾಣಾಯಾಮವನ್ನು ಏನಾದರೂ ಮಾಡ್ತಾಯಿದ್ರೆ ನೋಡಿ, ಮೊಬೈಲನ್ನು ಬೆಳಗ್ಗೆ ಎದ್ದ ತಕ್ಷಣ ಚಾರ್ಜ್ ಹಾಕ್ತೀವಿ, ಅದೇ ರೀತಿ ದಿನಪೂರ್ತಿ ನಾವು ಯೂಸ್ ಮಾಡ್ತೀವಿ. ಅದೇ ರೀತಿ ನಮ್ಮ ಮೆದುಳು ಸಹ ಅಷ್ಟೇ, ಬಾಡಿನೂ ಸಹ ಅಷ್ಟೇ. ಬಾಡಿನ ಚಾರ್ಜ್ ಮಾಡ್ಬೇಕಂತಂದರೆ ಕೆಲವೊಂದಿಷ್ಟು ಆಸನ ಪ್ರಾಣಾಯಾಮವನ್ನು ಮಾಡಿ ನೋಡಿ. ಹೇಳ್ತಾ ಇದ್ದೇನೆ, ಸ್ವಲ್ಪ ಎಕ್ಸಸೈಸ್ ಆದರೂ ಮಾಡಿ. ಡೈಲಿ ನಿಮ್ಮ ನೆನಪಿನ ಶಕ್ತಿ ಹೆಚ್ಚಿಗೆ ಆಗ್ಬೇಕಂತಂದರೆ ಎಕ್ಸಸೈಸನ್ನು ಮಾಡಿ, ವ್ಯಾಯಾಮ ಮಾಡಿ, ಯೋಗ ಮಾಡಿ. ಯೋಗವನ್ನು ನೀವು ಆಲ್ರೆಡಿ ಯೂಟ್ಯೂಬಲ್ಲಿ ಎಷ್ಟೋ ಯೋಗ ಟೀಚರ್ ಇದ್ದಾರೆ, ಹೋಗಿ ಕಲೀರಿ, ಅದೊಂದು ಬೆಸ್ಟ್. ಒಂದು ಹದಿನೈದು ನಿಮಿಷ ನೀವು ನಿಮ್ಮ ಬಾಡಿಯನ್ನು ಚಾರ್ಜ್ ಮಾಡಿ. ಅದೇ ರೀತಿಯಾಗಿ ಒಂದು ಐದು ನಿಮಿಷ ಪ್ರಾಣಾಯಾಮವನ್ನು ಮಾಡಿ. ಪ್ರಾಣಾಯಾಮದ ವೀಡಿಯೋಸ್ಗಳು ಬೇಕಂತಂದರೆ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಡ್ತಾ ಇದ್ದೀನಿ. ಯೋಗ ಧ್ಯಾನ ಪ್ರಾಣಾಯಾಮ ಮಾಡೋದ್ರಿಂದ ಏನಾಗುತ್ತೆ, ಇನ್ನೊಂದು ಮೆಡಿಟೇಷನನ್ನು ಮಾಡೋದು. ನನ್ನ ಚಾನಲ್ನಲ್ಲಿ ಆಲ್ರೆಡಿ ವೀಡಿಯೋ ಹಾಕಿದ್ದೇನೆ ಯಾವ ರೀತಿ ಮೆಡಿಟೇಷನ್ ಮಾಡೋದಂತ, ಅಲ್ಲಿನೂ ಹೋಗಿ ನೀವು ನೋಡ್ಬೋದು. ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತಾ ಇದ್ದೇನೆ. ಮೆಡಿಟೇಷನ್ ಮಾಡೋದ್ರಿಂದ ನಾನು ದಿನಾಪೂರ್ತಿ ಊಟ ಮಾಡ್ತಾ ಇದ್ದೇನೆ, ಯಾಕಂದರೆ ದೇಹಕ್ಕೆ ಶಕ್ತಿ ಬೇಕಾಗುತ್ತೆ. ಸೊ ಹೀಗಾಗಿ ಏನು ಮಾಡ್ಬೇಕಂತಂದರೆ, ಮೆದುಳಿಗೆ ಇಷ್ಟು ದಿನ ನೀನು ಊಟ ಕೊಟ್ಟಿಲ್ಲ ತಮ್ಮ, ನೀನು ಮಾಡಬೇಕಾಗಿರೋದು ಏನಂತಂದರೆ ಮೆದುಳಿಗೆ ಊಟ ಕೊಡು. ಮೆದುಳಿಗೆ ಊಟ ಕೊಡೋದಂತಂದ್ರೆ ಏನು? ಧ್ಯಾನ ಮಾಡೋದು. ಅದಕ್ಕೆ ಸ್ವಲ್ಪ ಕೆಲಸ ಎಲ್ಲವನ್ನ ಬಿಟ್ಟು, ಆ ಮೆದುಳಿಗೆ ಯೋಚನೆ ಎಲ್ಲ ಮಾಡೋದನ್ನು ಬಿಟ್ಟು ನಾವು ಒಂದು ಸ್ವಲ್ಪ ಧ್ಯಾನ ಮಾಡಬೇಕಾಗುತ್ತೆ. ಇದಿಷ್ಟು ಎರಡನೇ ಪಾಯಿಂಟ್ ಆಯಿತು. ಒಂದನೇ ಪಾಯಿಂಟ್ ಏನಪ್ಪ ಅಂತಂದರೆ ಬೆಳಗ್ಗೆ ಎದ್ದು ಓದೋದು ಉತ್ತಮ. ಅದೇ ರೀತಿಯಾಗಿ ಯೋಗ ಧ್ಯಾನ ಪ ಪ್ರಾಣಾಯಾಮವನ್ನು ಮಾಡಿದರೆ ನೆನಪಿನ ಶಕ್ತಿ ಚೆನ್ನಾಗಿ ವೃದ್ಧಿಸುತ್ತೆ, ಹೆಚ್ಚಿಗೆ ಆಗುತ್ತೆ. ಎರಡನೇ ಪಾಯಿಂಟ್ ಆಯಿತು. ಮೂರನೇ ಪಾಯಿಂಟ್ ಏನಪ್ಪ ಅಂತಂದರೆ, ಓದುವಾಗ ನಿಮ್ಗೆ ಯಾವುದೇ ರೀತಿ ಡಿಸ್ಟರ್ಬೆನ್ಸ್ ಇರಬಾರ್ದು. ಮೊಬೈಲನ್ನು ಸ್ವಿಚ್ ಆಫ್ ಮಾಡಿ ಯಾವುದೋ ಒಂದು ಕಡೆ ಮೂಲೆಯಲ್ಲಿ ಇಟ್ಬಿಡಿ. ಮೊಬೈಲನ್ನು ಪದೇ ಪದೇ ನೋಡಬೇಡಿ. ಕಾನ್ಸಂಟ್ರೇಟೆಡ್ ಮೈಂಡಿಂದ ನೀವು ಓದಬೇಕಂತಂದರೆ ಯಾವುದೇ ನಿಮಗೆ ಡಿಸ್ಟ್ರಾಕ್ಷನ್ ಇರಬಾರ್ದು. ಒಂದೇ ಪುಸ್ತಕ ತಗೊಳ್ಳಿ, ಓದಿ ಎಲ್ಲನೂ ಕರೆಕ್ಟಾಗಿ ಬೈ ಹಾರ್ಟ್ ಬೈ ಹಾರ್ಟ್ ಹಾಕೋದಲ್ಲ, ಓದಬೇಕು, ಓದಿ ಅರ್ಥ ಮಾಡ್ಕೊಳ್ಳಿ. ಪದೇ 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 ರಿವಿಷನ್ ಮಾಡಿ. ಒಂದೇ ಸಲ ಸ್ವಾಮಿ ವಿವೇಕಾನಂದರದು ಫೋಟೋಗ್ರಾಫಿಕ್ ಮೆಮೊರಿ ಇತ್ತಂತ ನಾವೆಲ್ಲ ಓದ್ತೀವಿ, ನಾವೇ ನೋಡಿಲ್ಲ. ಬಟ್ ಆದರೆ ಅವರೂ ಸಲ ಕೆಲವೊಂದು ಸಲ ಏನು ಮಾಡ್ತಾಯಿದ್ರು, ಮಲ್ಟಿಪಲ್ ರೀಡಿಂಗ್ಸನ್ನು ಮಾಡ್ತಾಯಿದ್ರು. ಅಂದರೆ ಒಂದು ಸಲ ಓದಿದ್ದನ್ನು ಮತ್ತೆ ಓದ್ತಾಯಿದ್ರು. ಯಾಕಂತಂದರೆ ನೆನಪಿನ ಶಕ್ತಿ ಅವರಷ್ಟು ನಮ್ದಂತೂ ಇಲ್ಲ. ನಾವು ಒಂದು ಸಲ ಅಲ್ಲ, ಎರಡು ಮೂರು ಸಲ ಅದನ್ನು ಓದೋಣ. ಒಂದು ಸಲ ಓದಿದ್ದನ್ನು ಮತ್ತೆ ನಾಳೆ ರಿವಿಷನ್ ಮಾಡೋಣ, ಇವತ್ತು ರಿವಿಷನ್ ಮಾಡಿ ಮತ್ತೆ ನಾಳೆ ಒಂದಿನ ರಿವಿಷನ್ ಮಾಡಿ ಮತ್ತೆ ಒಂದು ವಾರ ಬಿಟ್ಟು ಅದನ್ನು ಮತ್ತೆ ಓದೋಣ. ಈ ರೀತಿ ಮಲ್ಟಿಪಲ್ ಟೈಮ್ಸ್ ಅದನ್ನು ರಿವಿಷನ್ ಮಾಡಬೇಕು. ಇನ್ನೊಂದು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ ಪಾಯಿಂಟ್ ನಂಬರ್ ಫೋರ್, ರೆಗ್ಯುಲರಾಗಿ ಓದಬೇಕು. ರೆಗ್ಯುಲರಾಗಿ ಓದಿಲ್ಲ ಅಂತಂದರೆ ಏನೂ ಸಾಧ್ಯ ಆಗೋದಿಲ್ಲ. ಸೊ ಹೀಗಾಗಿ ರೆಗ್ಯುಲರಾಗಿ ಓದಿ, ರೆಗ್ಯುಲರಾಗಿ ಸ್ಟಡಿ ಮಾಡಿ. ನಾನು ನಿನ್ನೆ ಒಂದು ವೀಡಿಯೋ ಮಾಡಿದ್ದೆ, ಯಾವ ರೀತಿ ninety five percent second P U ಸಿಯಲ್ಲಿ ಮಾಡಬಹುದು ಈ ಡೈಲಿ ನಾಲ್ಕು ಗಂಟೆ ಓದಿ ಅಂತ. ಬೆಳಗ್ಗೆ ಎರಡು ಗಂಟೆ, ಸಾಯಂಕಾಲ ಎರಡು ಗಂಟೆ ಓದಲೇಬೇಕು. ಸೊ ನೀವು ರೆಗ್ಯುಲರಾಗಿ ಏನು ಓದ್ತಿರಲ್ಲ ಅದು ತುಂಬ ಹೆಲ್ಪ್ಫುಲ್ ಆಗುತ್ತೆ ನಿಮ್ಮ ಒಂದು ಎಕ್ಸಾಮ್, ಆ್ಯನ್ಯುವಲ್ ಎಕ್ಸಾಮ್ಗೆ. ಇದಿಷ್ಟು ನಾಲ್ಕನೇ ಪಾಯಿಂಟ್ ಆಯಿತು. ಸ್ವಲ್ಪ ನೋಡಿ, ನಿಮಗೆ ಅಫೋರ್ಡ್ ಮಾಡೋಕ್ಕಾದರೆ, ನಿಮಗೇನಾದರೂ ಅಷ್ಟೊಂದು ನೀವು ಅಫೋರ್ಡ್ ಮಾಡ್ತೀರಾ, ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಅಫೋರ್ಡ್ ಮಾಡ್ತೀರಾ. ಸಂಜೆ ರಾತ್ರಿ ಹೊತ್ತು ಊಟ ಆದ ನಂತರ ಒಂದು ನಾಲ್ಕರಿಂದ ಐದು ಬಾದಾಮಿಯನ್ನು ಒಂದು ಸ್ವಲ್ಪ ಒಂದು ಬಟ್ಲು ಬಟ್ಲಲ್ಲಿ ನೀರು ಹಾಕಿ ನೆನೆಸಿಡಿ, ಅದನ್ನು ಬೆಳಗ್ಗೆ ಎದ್ದು ತಿನ್ನಿ. ಇಲ್ಲ ಅಂತಂದರೆ ನಾನು ಬಾದಾಮಿ ಎಲ್ಲ ತಗೊಳಕ್ಕಾಗಲ್ಲಪ್ಪ ಅಂತಂದರೆ ಓಕೆ, ಬಾದಾಮಿಯನ್ನು ಬಿಟ್ಬಿಡಿ, ಹೆಸರು ಕಾಳು ಈ ರೀತಿ ಕಾಳುಗಳಿರ್ತಾವಲ್ಲ ಅವನ್ನಾದರೂ ನೆನೆಸಿಟ್ಟು ಬೆಳಗ್ಗೆ ತಿನ್ನಿ. ಯಾಕಂತಂದರೆ ಪ್ರೋಟೀನ್ ಸ್ವಲ್ಪ ಮೆದುಳಿಗೆ ಬೇಕಾಗುತ್ತೆ. ಇದು ಆಹಾರದಲ್ಲಿ ಸ್ವಲ್ಪ ಸುಧಾರಣೆ ಮಾಡ್ಕೋಬೋದು. ಆದ ಇನ್ನೊಂದು ಇನ್ನೊಂದು ಏನಾದರೂ ಹೇಳ್ಬೇಕಂತಂದರೆ ಒಂದು ಖಜೂರವನ್ನು ತಿನ್ನಿ. ಬೆಳಗ್ಗೆ ಸ್ವಲ್ಪ ರಾತ್ರಿ ಖಜೂರವನ್ನು ನೆನೆಸಿಡಿ ನೀರಲ್ಲಿ, ಖಜೂರವನ್ನು ತಿಂದು ಆ ನೀರನ್ನು ಕುಡೀರಿ. ನಿಮಗೆ ತುಂಬ ಅಂದರೆ ತುಂಬ ನೆನಪಿನ ಶಕ್ತಿ ಹೆಚ್ಚಿಗೆ ಆಗುವಂಥ ಒಂದು ಸಾಧ್ಯತೆ ಇದೆ. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತಾ ಇದ್ದೇನೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಸಹ ಹೆಲ್ಪ್ಫುಲ್ ಆಗುತ್ತೆ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತಾನೆ. ಧನ್ಯವಾದ ಸ್ನೇಹಿತರೆ.